ಏನಿವ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ನಿಮಗೆ ತುಂಬ ಧನ್ಯವಾದಗಳು ವಿರೋಧ ಪಕ್ಷ ನಾಯಕರು ಸುದೀರ್ಘವಾಗಿ ಗಂಟೆಗಟ್ಟಲೆ ಮಾತಾಡಿದ್ದಾರೆ ಹಾಗಾಗಿ ಹೆಚ್ಚೇನು ಸಮಯ ತಾಳಕಲ್ಲ ಈ ಅಧಿವೇಶನದ ಉದ್ದೇಶ ಈ ಭಾಗಕ್ಕೆ ಹೆಚ್ಚು ಅನುಕೂಲ ಆಗಿರೋ ದೃಷ್ಟಿಯಿಂದ ಏನು ಒಂದು ಅಧಿವೇಶನ ತಾವು ಕರೆದಿದ್ದೀರ ತುಂಬ ಉತ್ತಮವಾದಂಥ ಚಿಂತನೆ ಉತ್ತರ ಕರ್ನಾಟಕದಲ್ಲಿ ಈ ಜಾನುವಾರುಗಳು ಸುಮಾರು ಎಂಬತ್ತು ದನ ಕರು ಎಮ್ಮೆ ಸತ್ತಿವೆ ನೂರಕ್ಕೂ ಹೆಚ್ಚು ಜನ ಇದು ಸಣ್ಣ ಸಣ್ಣ ಪ್ರಾಣಿಗಳು ಸತ್ತಿದ್ದಾರೆ ಅವ್ರಿಗೆ ಎಡ್ಡಿ ಸುಮಾರು ಏಳು ಮೂವತ್ತೇಳು ಸಾವಿರ ರೂಪಾಯಿನ ಕೊಡ್ತಾರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಮ್ಮೆ ಮತ್ತು ಇದ್ರಿಗೆ ಮೂವತ್ತೆರಡು ಸಾವಿರ ಕೊಟ್ಟಿದ್ದಾರೆ ಅದು ಯಾವ ರೀತಿ ಪೇಮೆಂಟ್ ಆಗಿದೆಯಾ ಇಲ್ವೋ ಅನ್ನೋದು ನನಗೆ ಮಾಹಿತಿ ಇಲ್ಲ ಆಗಿದ್ರೆ ಭಾಳ ಸಂತೋಷ ಆಗದೆ ಇದ್ದರೆ ದಯಮಾಡಿ ಈಗಾಗಲೇ ಮೂರು ನಾಲ್ಕು ತಿಂಗಳು ಕಳೆದಿದ್ದಾರೆ ಅದನ್ನು ಕೊಡಬೇಕು ಅನ್ನೋದು ನನ್ನ ಒತ್ತಾಯ ಈಗ ನಗರಾಭಿವೃದ್ಧಿ ವಿಷಯದ ಬಗ್ಗೆ ನಾನು ಹೇಳೋದಾದರೆ ಭಾಳಷ್ಟು ಡೆವಲಪ್ಮೆಂಟು ಈ ಆಗಬೇಕು ಮತ್ತು ಜಿಲ್ಲಾ ರಚನೆ ಮಾಡಿ ಹದಿನೈದು ವರ್ಷ ಆದಸ ಅಂಡರ್ ಗ್ರೌಂಡ್ ಡ್ರೈನೇಜ್ ಇಲ್ಲ ಎಲ್ಲ ಭೀಮಾ ನದಿ ನೀರು ಇದೆ ಆ ಗಲೀಜು ವಾಟರ್ ಹಾಗಾಗಿ ಅದಕ್ಕೆ ಹೆಚ್ಚು ಗಮನ ಹರಿಸ್ಬೇಕು ಅನ್ನೋದು ಜೊತೆಗೆ ಹದಿನಾರು ಸಾವಿರದ ಐನೂರ ಏಳು ಕೋಟಿ ರೂಪಾಯಿಯನ್ನು ಬಡ್ಜೆಟ್ನಲ್ಲಿ ಕೊಟ್ಟಿದ್ದಾರೆ ಆದರೆ ಖರ್ಚು ಮಾಡಿರೋದು ಕೇವಲ ಈ ಎಂಟು ಸಾವಿರ ಫಿಫ್ಟಿ ಪರ್ಸೆಂಟು ಸಹ ಖರ್ಚಾಗಿಲ್ಲ ಕೇವಲ ಇರೋದು ಇನ್ನು ಜನವರಿ ಫೆಬ್ರವರಿ ಆದ ತಕ್ಷಣ ಮತ್ತು ಬಜೆಟ್ಗೆ ಹೋಗ್ತೀವಿ ನಾವು ಅದಕ್ಕೆ ಇದ್ದರೆ ಏನು ಉಪಯೋಗ ಉತ್ತರ ಕರ್ನಾಟಕ ಬರೀ ಭಾಷಣಕ್ಕೆ ಸೀಮಿತವಾಗ್ಬೇಕಾ ಏನಾದರೂ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡಬೇಕನ್ನೋದು ನನಗೆ ಚಿಂತನೆ ಹಾಗಾಗಿ ನಾನೇನು ಇದ್ದೀನಿ ಇವತ್ತು ಏನು ಹೊಸ ಹೊಸ ಜಿಲ್ಲೆ ಆಗಿವೆ ಆ ಜಿಲ್ಲೆಗೆಲ್ಲ ಸವಲತ್ತನ್ನು ಕೊಟ್ಟಿಲ್ಲ ಅದರಲ್ಲಿ ವಿಶೇಷವಾಗಿ ಆ ಸವಲತ್ತನ್ನು ನೀಡುವ ಮುಖಾಂತರ ಹಣ ಖರ್ಚು ಮಾಡಲಿಕ್ಕೆ ಹೆಚ್ಚು ಇದು ಮೂರು ತಿಂಗಳಲ್ಲಿ ಏನಾಯಿತು ದುರಂತ ಅಧ್ಯಕ್ಷರಂದರೆ ಸಮಸ್ಯೆ ಇಷ್ಟೇ ನಾವು ಖರ್ಚು ಮಾಡೋಕ್ಕಲ್ಲ ಜನವರಿಗೆ ಎಲ್ಲ ಕೊಟ್ಬಿಡ್ತೀವಿ ಪ್ರಬಲ ಒಂದು ತಿಂಗಳಲ್ಲಿ ಏನೂ ಖರ್ಚಾಗಲ್ಲ ಅಮ್ಮ ಸರೆಂಡರ್ ಹಾಗಾಗಿ ಅದಾಗಬಾರ್ದು ಖರ್ಚನ್ನು ಕೊನೆ ಪಕ್ಷ ಕೂಡಲೇ ಇದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾನೆ ಈ ಒಂದು ಜಲಸಂಪನ್ಮೂಲನೂ ಅಷ್ಟೇ ಸುಮಾರು ಜನ ಸ್ನೇಹಿತರು ಎಲ್ಲ ಕೋಶ ಆಗಿ ಮಾತಾಡಿದ್ದಾರೆ ಇವತ್ತು ಮೂವತ್ತೇಳ ಕ್ರೆಸ್ಟ್ ಗೇಟೆಲ್ಲ ತುಂಗದ್ರ ಜಲಾಶಯ ಮಾಡಲಿಕ್ಕೆ ಟೆಂಡರ್ ಮಾಡಿದ್ದಾರೆ ಆಧಾರದಲ್ಲಿ ಕೊಟ್ಟಿದ್ದಾರೆ ಕಳೆದ ಬಾರಿ ನೀರು ಹೋಗುವಾಗ ಇದೇ ಕರ್ನಾಟಕದವರು ನಮ್ಮ ಬಳ್ಳಾರಿಯವರೇ ನೀರನ್ನು ಮೂವತ್ತು ಎಂ ಸಿ ನೀರು ಉಳಿಸ್ಕೊಟ್ರು ಆಂಧ್ರ ಪ್ರದೇಶಕ್ಕೆ ಹೋಗಿ ನಮ್ಮಲ್ಲೇ ಜಿಂದಾಲ್ ಅಂತ ದೊಡ್ಡ ಕಂಪ್ನಿ ಇವೆ ಇಲ್ಲೇ ಮಾಡ್ಬೋದಿತ್ತು ಅದನ್ನು ಮಾಡಲಿಲ್ಲ ಅದರಿಂದ ಏನಾಗ್ತದೆ ಕೇವಲ ಎಲ್ಲೋ ಒಂದು ಕಡೆ ಅದು ದುರುಪಯೋಗಕ್ಕೆ ಭ್ರಷ್ಟಾಚಾರಕ್ಕೆ ನಾಂದಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದರಲ್ಲಿ ಸುಮಾರು ಈ ಇದರಲ್ಲಿ ಹೆಚ್ಚು ಗೇಟಿದ್ದು ಸುಮಾರು ಮೂವತ್ತು ಟಿ ಎಮ್ ಸಿ ನೀರು ಹೋಗ್ತಾಯಿತ್ತು ಅದು ಉಳಿಸ್ಕೊಟ್ಟೋದು ನಮ್ಮ ಕರ್ನಾಟಕದವ್ರೆ ನಾನು ಹೇಳಿದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರ್ನಾಟಕದಲ್ಲಿ ಭಾಳ ಸ್ಕಿಲ್ ಇರ್ತಕ್ಕಂಥ ಕಂಟ್ರಾಕ್ಟ್ ಆ ಕಳೆದ ಬಾರಿ ನೀವು ಹೋಗಿ ಸ್ಪಾರ್ಟೀಸ್ ಬಗ್ಗೆ ಏನು ಮಾಡಿದ್ದೀನಿ ಯಾರೋ ಬಳ್ಳಾರಿ ಒಬ್ಬ ಮುಸ್ಲಿಂ ಸಮಾಜದ ಒಬ್ಬ ವ್ಯಕ್ತಿ ಅದನ್ನು ಕಟ್ಟಿ ನೀರು ಉಳಿಸ್ಕೊಟ್ಟ ಬಿಟ್ಟು ನೀವು ಆಂಧ್ರ ಪ್ರದೇಶಕ್ಕೆ ಟೆಂಡಿ ಕರೆಯೋದು ಯಾವ ನರ್ಭ ಅಥವಾ ಯಾವ ನ್ಯಾಯ ಅಂತ ಈ ಸಂದರ್ಭ ಹೇಳಕ್ಕೆ ಬರ್ತಾ ಇವತ್ತು ಗುಜರಾತ್ನವ್ರಿಗೆ ಕೊಟ್ಟಿದ್ದೀನಿ ಇಲ್ವಾ ಜಿಂದಾಲ್ ಕಂಪನಿ ಇದೆ ಭಾಳ ಪವರ್ಫುಲ್ ಕಂಪನಿ ಅದು ಮಾಡುವಂಥ ಸಾಮರ್ಥ್ಯ ಇದ್ದು ಅಲ್ಲಿ ಕೂಡ ಅವಶ್ಯ ಇರಲಿಲ್ಲ ಇದರಲ್ಲೋ ಒಂದು ಕಡೆ ಸರಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಏನಿವತ್ತು ಹದಿನೆಂಟು ಸಾವಿರ ಎಂಟುನೂರ ಇಪ್ಪತ್ತ್ಮೂರು ತೊಂಬತ್ತಾರು ಪಾಯಿಂಟ್ ತೊಂಬತ್ತ್ಮೂರು ಕೊಟ್ಟಿದ್ದೀರಿ ಬಜೆಟ್ನಲ್ಲೇ ಕೊಟ್ಟಿದ್ದೀರಿ ಖರ್ಚಾಗಿರೋದು ಕೇವಲ ಏಳು ಸಾವಿರದ ಎಂಟುನೂರ ಇಪ್ಪತ್ತೊಂದು ಅಧ್ಯಕ್ಷರೇ ಹಳ್ಳಿ ಕಡೆ ನಾನು ಆ ಸರ್ಕಾರ ಈ ಸರ್ಕಾರ ಅಂತ ನಾನು ಡಿಸ್ಕ್ರಿಮಿನೇಟ್ ಮಾಡೋಕ್ಕೆ ಬರಲ್ಲ ಇದು ಪಾಪ್ಯುಲರ್ ಗೌರ್ಮೆಂಟ್ ಯಾವ್ದಾದ್ರು ಬರ್ಬೋದು ಜನತೆ ತೀರ್ಮಾನದಲ್ಲಿ ಆಗುವಂಥವು ಇವತ್ತು ಏನು ಹೇಳಕ್ಕೆ ಬಯಸ್ತೀರಿ ಸುಮಾರು ಎಲ್ ಒ ಸಿ ಸಾವಿರಾರು ಜನ ಇದ್ದಾರೆ ಬೆಳಗ್ಗೆದ್ದು ಪೇಪರ್ನಲ್ಲಿ ಟಿ ವಿನಲ್ಲಿ ಆ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಎಲ್ ಸಿ ಕೊಟ್ಟಿಲ್ಲ ಮೂರು ವರ್ಷದಿಂದ ಬ್ಯಾಂಕಲ್ಲಿ ಅವ್ರು ಹೆಂಟ್ರ ಮಕ್ಕಳು ತಗೊಂಡು ಹೊರಬೆ ಇಟ್ಟಿದ್ದಾರೆ ಬ್ಯಾಂಕಲ್ಲಿ ತಂದು ಕಂಟ್ರಾಕ್ಟ್ ಮಾಡಿದ್ದಾರೆ ಅವ್ರಿಗೆ ಎಲ್ ಕೊಟ್ಟಿಲ್ಲ ನೀವು ಕೊಟ್ಟಿರೋ ಹದಿನೆಂಟು ಸಾವಿರದಲ್ಲಿ ಕೇವಲ ಏಳು ಸಾವಿರ ಕೊಟ್ಟಿದ್ದೀರಿ ಇನ್ನು ಹನ್ನೊಂದು ಸಾವಿರ ಕೋಟಿ ದುಡ್ಡಿದೆ ಎರಡು ತಿಂಗಳಲ್ಲಿ ಹೆಂಗೆ ಖರ್ಚು ಮಾಡೋಕ್ಕೆ ಸಾಧ್ಯ ನಾನು ಮಾನ್ಯ ಮುಖ್ಯಮಂತ್ರಿಗೆ ನಾನು ವಿನಯದಿಂದ ವಿನಿಸ್ಕೊಳ್ಳೋದು ದಯಮಾಡಿ ಆ ಕಂಟ್ರಾಕ್ಟಿಗೆ ಋಣ ತೀರಿಸಿ ಪಾಪ ಸಾಲ ಮಾಡ್ಕೊಂಡಿದ್ದೇವೆ ಅದು ಆರ್ಣಾಯಕ ಆರನೇ ಭಾಗ್ಯ ಕೊಡೋಕೆ ಹೋಗ್ಬೇಡಿ ಸಾಕು ಐದು ಭಾಗ್ಯ ಕೊಟ್ಟಿರುತ್ತೆ ಆರನೇ ಭಾಗ್ಯ ಬೇಡ ಹಾಗಾಗಿ ಇದನ್ನು ದಯಮಾಡಿ ಅವರಿಗೆ ಎಲ್ಒಿ ಕೊಡುವ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಕಷ್ಟಕ್ಕೆ ಸ್ಪಂದಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭೂವಿಜ್ಞಾನಿಗೆ ನೂರ ಹದಿನೆಂಟು ಕೋಟಿ ಕೊಟ್ಟಿದ್ದೀರಿ ನೂರ ಹದಿನೆಂಟು ಪಾಯಿಂಟ್ ಸಿಕ್ಸ್ ಫೋರ್ ಅದು ಏನಾಗಿದೆ ನಲ್ವತ್ತೇಳು ಕೋಟಿ ಖರ್ಚು ಮಾಡಿದ್ದಾರೆ ಜಯಚಂದ್ರಣ್ಣ ನಲವತ್ತೇಳು ಕೋಟಿ ಸಿ ಇದು ಫಾರ್ಟಿ ಪರ್ಸೆಂಟು ಖರ್ಚಾಗಿಲ್ಲ ಹೀಗಾಗಿ ನಮ್ಮ ಬಡ್ಜೆಟ್ಟಿನ ಔಚಿತ್ಯ ಎಲ್ಲೋ ಕರಕಾ ಇದ್ದೀವಿ ನಾವು ಬಡ್ಜೆಟ್ ಮಾಡೋ ಉದ್ದೇಶ ಏನು ಅದು ಔಚಿತ್ಯ ಏನು ಅನ್ನೋದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ತನ್ನ ಕೊಲೀಗ್ಸ್ ಆದಂಥ ಸಚಿವರುಗಳಿಗೆ ತಿಳಿಸ್ಬೇಕಾಗತ್ತೆ ಈ ಸಂದರ್ಭ ನಾನು ಹೇಳೋಕ್ಕೆ ಬಯಸ್ತಾ ಅಷ್ಟೇ ಉತ್ತರ ಕರ್ನಾಟಕದಲ್ಲಿ ಭಾಳ ರಸ್ತೆ ಹಾಳಾಗಿವೆ ಸುಮಾರು ನೂರಾರು ಕಿಲೋಮೀಟ್ರ್ ರಸ್ತೆ ಹಾಳಾಗಿದೆ ನಾನು ಉತ್ತರ ಕರ್ನಾಟಕ ಅಷ್ಟೇ ಮಾತಾಡ್ತೀನಿ ನೂರಾರು ಕೋಟಿ ನೂರಾರು ಕಿಲೋಮೀಟರ್ ರಸ್ತೆ ಅಳಾಗಿವೆ ಕಲ್ವಟ್ ಹೋಗಿವೆ ಬ್ರಿಡ್ಜ್ ಹೋಗಿವೆ ಅದಕ್ಕೆ ನೀವು ಹಣ ಬಿಡುಗಡೆ ಮಾಡಿಲ್ಲ ಒಂಬತ್ತು ಸಾವಿರದ ಎಂಟುನೂರ ನಲವತ್ತು ಕೋಟಿ ಬಜೆಟ್ ನಾನು ಕೊಟ್ಟಿದ್ದೀನಿ ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ ಖರ್ಚು ಮಾಡಿರೋದು ಕೇವಲ ಐವತ್ತು ಐದು ಸಾವಿರದ ನೂರೈವತ್ನಾಲ್ಕು ಅಲ್ವ ಅಧ್ಯಕ್ಷ ಮತ್ತೇನು ಡೆವಲಪ್ಮೆಂಟ್ ಏನು ಎದ್ದು ನಾನು ಪೇಪರ್ನಲ್ಲಿ ನೋಡ್ತೀನಿ ಅಡ್ವರ್ಟೈಸ್ಮೆಂಟ್ ಒಂದು ಕಡೆ ಸಿದ್ದರಾಮಯ್ಯವ್ರ ಫೋಟೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಫೋಟೋ ನಮ್ಮ ಸರ್ಕಾರ ಡೆವಲಪ್ಮೆಂಟ್ ಸರ್ಕಾರ ಅಲ್ರಿ ಕೊಟ್ಟಿರೋ ಬಜೆಟ್ ನೀವು ಖರ್ಚು ಮಾಡೋಕ್ಕಲ್ಲ ಮನೆಯಿಂದ ದುಡ್ಡು ಕಟ್ ಮಾಡ್ತೀರಾ ಮನೆಯಿಂದ ಯಾರು ತಂದು ಕಟ್ ಮಾಡಕ್ಕಲ್ಲ ನಿಮಗೆ ಕೊಟ್ಟಿರೋ ಅಧಿಕಾರ ಸರಿ ಎಕ್ಸೈಜ್ ಮಾಡಿ ನೀವು ಹಣ ಕಟ್ ಮಾಡಿದ್ರೆ ಡೆವಲಪ್ಮೆಂಟ್ ಎಲ್ಲ ಆಗ್ತದೆ ಹೀಗಾಗಿ ನಾನು ಉತ್ತರ ಕರ್ನಾಟಕದ ಬಗ್ಗೆ ಭಾಳ ನೋವಿದೆ ಯಾತಕ್ಕೆ ಅಂದ್ರೆ ರಸ್ತೆ ಹಾಳಾಗಿವೆ ಈಗೇನು ದುಡ್ಡು ಉಳಿದಿದೆ ಸುಮಾರು ನಾಲ್ಕೂವರೆ ಐದು ಸಾವಿರ ಕೋಟಿ ಓರ್ಎಫ್ ಅಲ್ಲಿ ಪ್ರತಿಯೊಬ್ಬ ಶಾಸಕರಿಗೆ ಆ ಪಾರ್ಟಿ ಈ ಪಾರ್ಟಿ ಬರ್ತೀವಿ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೆ ಮಾನ್ಯ ಮುಖ್ಯಮಂತ್ರಿಯವರು ಗಲಾಮ ಹರಿಸಿ ಕೊನೆ ಪಕ್ಷ ನೂರು ನೂರು ಕೋಟಿ ರೂಪಾಯಿನ ರಸ್ತೆಗೆ ಕೊಡಬೇಕು ಪಿ ಡಬ್ಲ್ಯೂ ಇಲಾಖೆ ಅಂತ ನಾನು ನಮ್ಮೆಲ್ಲರ ಪರವಾಗಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇವೆ ಗ್ರಾಮೀಣಾಭಿವೃದ್ಧಿ ಮುಖ್ಯವಾಗಿ ಈ ಭಾಗದಲ್ಲಿ ನೈಋತ್ಯ ಮಳೆಯಿಂದ ಕಲ್ವಟ್ಟು ರಸ್ತೆ ಕೆರೆ ಕಟ್ಟೆ ಎಲ್ಲ ಹೋಗಿವೆ ಅದನ್ನು ಯಾರೂ ಗಮನ ಹರಿಸಿಲ್ಲ ಮುಖ್ಯಮಂತ್ರಿ ಹೆಲಿಕಾಪ್ಟರ್ ಬಂದ್ರು ನೋಡ್ಕಂಡು ಅಧಿಕಾರಿಗಳು ರಿಪೋರ್ಟ್ ಕೊಟ್ಟರು ಇಲ್ವ ಗೊತ್ತಿಲ್ಲ ಅದು ಏನು ಗಮನ ಹರಿಸಿಲ್ಲ ನೀನು ತಿರ್ಗಿ ಏಪ್ರಿಲ್ ಮೇಲೆ ಮಳೆ ಊದಕ್ಕೆ ಏನಾದ್ರು ಗಮನ ಹರ್ಸ್ತೀರಾ ಅದು ಈಗೇನಾದ ತೀರ್ಮಾನ ಮಾಡ್ತೀರಾ ಈ ಸಭೆ ಔಚಿತ್ಯನ ಚಿಂತೆ ಮಾಡ್ಬೇಕು ತಾವು ಇಲ್ಲಿ ಕರೆದಿದ್ದೀರಿ ಎರಡು ಮೂರು ದಿವಸ ಉತ್ತರ ಕರ್ನಾಟಕಕ್ಕೆ ಚರ್ಚೆ ಮಾಡಕ್ಕೆ ನಮಗೆಲ್ಲ ಅವಕಾಶ ಕೊಟ್ಟಿದ್ರೆ ತುಂಬ ಧನ್ಯವಾದಗಳು ಅದ್ರ ಔಚಿತ್ಯ ಇರಬೇಕಲ್ಲ ಸುಮ್ಮನೆ ಚರ್ಚೆ ಮಾಡಿ ಮರ್ತು ಬೆಂಗ್ಳೂರಿಗೆ ಹೋಗೋದ್ರಲ್ಲಿ ಅರ್ಥವಿಲ್ಲ ಏನಾದರೂ ಕಾರ್ಯಗತ ಆಗಬೇಕು ಅನ್ನೋದು ನನ್ನ ಅನಿಸಿಕೆ ಇಪ್ಪತ್ತೈದು ಸಾವಿರದ ನಾನ್ನೂರು ಮೂವತ್ತೊಂಬತ್ತು ಕೋಟಿ ಐವತ್ತೈದು ಲಕ್ಷ ಬಜೆಟ್ನಲ್ಲಿ ಕೊಟ್ಟಿದ್ದಾರೆ ಸರ್ಕಾರ ಖರ್ಚಾಗಿರೋದು ಏಳು ಸಾವಿರದ ಐನೂರು ಮೂವತ್ತೈದು ಕೋಟಿ ಮೂವತ್ತು ಪರ್ಸೆಂಟ್ ಆಗಿಲ್ಲ ಏನಿವತ್ತು ಎಸ್ ಸಿ ಎಸ್ ಟಿ ಕಾಲೋನಿ ಇರ್ಬೋದು ರಸ್ತೆಗಳು ಸುಮಾರು ಏಳು ಸಾವಿರದ ಎಪ್ಪತ್ನಾಲ್ಕು ಕಿಲೋಮೀಟ್ರು ಏಳು ಸಾವಿರದ ಎಪ್ಪತ್ನಾಲ್ಕು ಕಿಲೋಮೀಟ್ರ್ ಆರ್ ಡಿ ಪಿ ಆರ್ ರಸ್ತೆ ಹಾಳಾಗಿದೆ ಅದು ಈ ಭಾಗದಲ್ಲಿ ಜಾಸ್ತಿ ಈ ಭಾಗದಲ್ಲಿ ಅತಿ ಹೆಚ್ಚು ಹಾಳಾಗಿರೋದು ಅದಕ್ಕೆ ನೀವು ಹಣ ಕೊಡದೆ ರಿಪೇರಿ ಮಾಡಿದೆ ಅಂದರೆ ಯಾವ ಮಾಡ್ತೀರಿ ಇನ್ನೆರಡು ತಿಂಗಳಾದ್ಮೇಲೆ ಮಾಡ್ತೀರಾ ನಾವು ಒಂದು ತಪ್ಪಿನ ಕಾಲ ಒಂದು ಮಾತು ಹೇಳ್ತೀನಿ ಅಧ್ಯಕ್ಷರೇ ಜನವರಿ ಹಣ ಬಿಡುಗಡೆ ಮಾಡ್ತಾರೆ ಪ್ರಭವ್ರಿಗೆ ಟೆಂಡರ್ ಕಾಲ್ ಮಾಡ್ತಾರೆ ಕೆಲಸನೇ ಆಗಲ್ಲ ಇಂಜಿನಿಯರು ಕಾಂಟ್ರಾಕ್ಟ್ರು ಬಿಲ್ ಬರ್ಕತ್ತೆ ದೊಡ್ಡ ದಂಧೆ ಆಗಿದೆ ನಾನು ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ಹೇಳೋದಿಷ್ಟೇ ದಯಮಾಡಿ ರಿವ್ಯೂ ಮಾಡಿ ರಿವ್ಯೂ ಮಾಡಿ ಎಲ್ಲೆಲ್ಲಿ ಇದು ಸಮಸ್ಯೆ ಇದೆ ಅದಕ್ಕೆ ಹಣ ಬಿಡಿಗೆ ಹಣ ಮಡಿಕೊಂಡು ಏನು ಮಾಡ್ತೀರಿ ನೀವು ಸ ಎರಡು ಸಾವಿರದ ಏಳ್ನೂರ ಇಪ್ಪತ್ತೈದು ಕಲುವಟು ಹಾಳಾಗಿದೆ ಬ್ರಿಡ್ಜ್ಗಳು ಸಣ್ಣ ಸಣ್ಣ ಕೆಲವೊಟ್ಟು ಏಳು ಸಾವಿರದ ಎಪ್ಪತ್ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆ ಹಾಳಾಗಿದೆ ದಯಮಾಡಿ ಹಣವನ್ನು ಬಿಡುಗಡೆ ಮಾಡಿ ಅದನ್ನ ಕೆಲಸನ ಕೈಗೆಟ್ಕಬೇಕು ಆವಾಗ ಮಾತ್ರ ಇದಕ್ಕೊಂದು ಔಚಿತ್ಯ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತ ಅಧ್ಯಕ್ಷರೇ ಈ ಬೆಳಗಾವಿ ಜಿಲ್ಲೆ ಇಲ್ಲೇ ಅವ್ರು ಕೇಳ್ತಾವ್ರೆ ಕೆ ಕೆ ಆರ್ಡಿ ರೀತಿಯಲ್ಲಿ ನಮಗೂ ಹಣ ಕೊಡಿ ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಸಂತೋಷ ಇವತ್ತು ಈ ಈ ಗೋಕಾಕ್ ಇರ್ಬೋದು ಎಲ್ಲ ಭಾಗದಲ್ಲೂ ಸಹ ಎಂಬತ್ತು ಪರ್ಸೆಂಟ್ ರೈತರು ದ್ರಾಕ್ಷಿ ಬೆಳೀತಾರೆ ಏಯ್ಟಿ ಪರ್ಸೆಂಟ್ ಅದಕ್ಕೆ ಮಾರ್ಕೆಟ್ ಇಲ್ಲದೆ ಸ್ಟೋರೇಜ್ ಮಾಡಲಿಕ್ಕೆ ನಮ್ಮ ಶಾಸಕರು ಇದ್ದಾರೆ ಸ್ಟೋರೇಜ್ ಮಾಡಲಿಕ್ಕೆ ನೀವು ಸ್ಟೋರೇಜನ್ನು ಕಟ್ಸ್ಕೊ ಇದು ಕೋಲ್ಡ್ ಸ್ಟೋರೇಜನ್ನು ಕಟ್ಸ್ಕೊಡೋಕ್ಕಾಗಿಲ್ಲ ಎಷ್ಟು ವರ್ಷ ಇರಬೇಕು ರೈತ ಸಿ ನೂರಾರು ವರ್ಷ ರೈತ ಅಪ್ಪ ಮಗ ಮಮ್ಮಗ ವ್ಯವಸಾಯ ಅಂದ್ರೆ ಗೊತ್ತಲ್ಲ ನೀನು ಸಾಯ ನಿಮ್ಮ ಅಪ್ಪ ಸಾಯ ಮನೆ ಮಕ್ಕಳೆಲ್ಲ ಸಾಯ ಹಾಗಾಗಿ ಎಲ್ಲ ಮನೆ ಕೆಲಸ ಮಾಡ್ತಾರೆ ಅದನ್ನು ಮಾರ್ಕೆಟ್ ಇಲ್ಲದೇ ಇದ್ದರೆ ಮಾರ್ಲಿಕ್ಕೆ ಅಥವಾ ಕೂಡಿಕೆ ಸ್ಟೋರೇಜ್ ಮಾಡ್ಕೊಳ್ಳಿಲ್ಲ ಅಂದರೆ ಏನರ್ಥ ಎಚ್ ಕೆ ಪಾಟೀಲ್ ಈ ಭಾಗದ ಪ್ರಭಾವಿ ನಾಯಕರು ಇದ್ದಾರೆ ಇದ್ದಾರೆ ಭಾಳ ವರ್ಷದಿಂದ ಅವ್ರ ತಂದೆಯವರು ಇದ್ದರು ಅವರು ಇದ್ದಾರೆ ಆಕೆ ಇದ್ರೆ ಗಮನ ಹರಿಸಿಲ್ಲ ಅಂತ ನನಗೆ ನೋವು ಹಚ್ಚಿದೆ ದಯಮಾಡ್ರ ಬಗ್ಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಗೋಡನ್ನು ಕಟ್ಸ್ಕೊಡಿ ಆ ಕೂಡಿಟ್ ಕೆಳಗೆ ಗೋಡನ್ನು ಕಟ್ಸ್ಕೊಡಿ ಅಂತ ಈ ಸಂದರ್ಭ ಹೇಳೋಕ್ಕೆ ಬಯಸ್ತಾನೆ ಕಬ್ಬು ಬೆಳೆಗಾರರ ಬಗ್ಗೆ ಈಗಾಗಲೇ ನಮ್ಮ ಅಶೋಕ್ ಅವರು ಬೆಳಗ್ಗೆ ಚೆಲ್ಲಿದ್ದಾರೆ ಅದು ಏನಂದ್ರೆ ನಾನು ಹೇಳಕ್ಕೆ ಬಯಸ್ತೀನಿ ಸುಮಾರು ಒಂಬತ್ತು ಲಕ್ಷ ರೈತರು ನೈಂಟಿ ಲ್ಯಾಕ್ಸ್ ಫಾರ್ಮರ್ಸು ಕಬ್ಬು ಬೆಳೀತಾರೆ ಒಟ್ಟು ಐನೂರ ಎಂಬತ್ತ್ ಮೂರು ಲಕ್ಷ ಟನ್ ಬೆಳೆ ಓಕೆ ಅವ್ರು ಕೇಳಿದ್ದು ಕೇವಲ ಮೂರು ಸಾವಿರದ ಐನೂರು ಜಾಸ್ತಿ ಕೇಳಿಲ್ಲ ಸಲ್ಮಾನ್ಯ ಮುಖ್ಯಮಂತ್ರಿಗಳು ಐವತ್ತು ಕೊಟ್ಟಿದ್ದಾರೆ ಫ್ಯಾಕ್ಟಿ ಅವರು ಐವತ್ತು ಕೋಟಿದ್ದಾರೆ ಅದೆಲ್ಲ ಮೂರು ಸಾವಿರದ ಮುನ್ನೂರು ಐದು ಹದಿನೇಳು ಸಾವಿರ ಕೋಟಿ ಆಗಿತ್ತು ಅದೇ ಜಾಸ್ತಿ ಏನಾಗಲ್ಲ ನಾಲ್ಕು ಕಾಲು ಕೋಟಿ ಬಜೆಟ್ ಮಾಡ್ಬೋದು ಹದಿನೇಳು ಸಾವಿರ ಕೋಟಿ ಇದು ದೊಡ್ಡದಲ್ಲ ಅವರಿಂದ ನಲ್ವತ್ತು ಸಾವಿರ ಕೋಟಿ ಬರುತ್ತೆ ಸರ್ಕಾರಕ್ಕೆ ಅದನ್ನು ಯೋಚನೆ ಮಾಡಬೇಕು ನಾವು ಆ ರೈತರೆಲ್ಲ ಈ ಭಾಗದ ರೈತ ಹೆಚ್ಚು ಬೆಳಗೋದು ಬೆಳಗಾವಲ್ಲಿ ಬಿಜಾಪುರದಲ್ಲಿ ಅವ್ರಿಗೆ ನೀವು ಒತ್ತು ಕೊಡಬೇಕಾಗ್ತದೆ ಕಂಬು ಬೆಳವೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅಂದ್ರೆ ನಾನು ಒತ್ತಾಯ ಜಾಸ್ತಿ ಏನಾಗೋಲ್ಲ ಹದಿನೆಂಟು ಸಾವಿರ ಕೋಟಿ ಖರ್ಚಾಗೈತೆ ಜಾಸ್ತಿ ಇಲ್ಲ ಈಗಾಗಲೇ ಹದಿನೇಳು ಸಾವಿರ ಕೊಟ್ಟಿದ್ದೀರಿ ಇನ್ನೊಂದು ಸಾವಿರ ಕೋಟಿ ಸರ್ಕಾರಕ್ಕೆ ದೊಡ್ಡದಲ್ಲ ನೀವು ಅಧಿಕಾರಕ್ಕೆ ಬರೋಕ್ಕೋಸ್ಕರ ಐವತ್ತೇಳು ಸಾವಿರ ಕೋಟಿ ಆ ಗ್ಯಾರಂಟಿ ಕೊಟ್ಟು ಬಂದಿದ್ದೀರಿ ಸಂತೋಷ ನಿಮ್ಮ ನಾಯಕತ್ವ ಬಂದಿದೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ತಾವು ಕಂಜ್ಯೂಸ್ ಆಗೋದು ಬೇಡ ಮುಖ್ಯಮಂತ್ರಿ ಸಾವಿರ ಕೋಟಿನ ಕೊಟ್ಟು ಆ ರೈತರಿಗೆ ಮೂರುವರೆ ಸಾವಿರ ಕೋಟಿಗೆ ಫಿಕ್ಸ್ ಮಾಡಬೇಕು ಅಂತ ತಂಪರವಾಗಿ ಮಾನ ಮುಖ್ಯಮಂತ್ರಿಯಲ್ಲಿ ವಿನಯಪೂರ್ವಕವಾಗಿ ನಾನು ಪ್ರಾರ್ಥನೆ ಮಾಡಿಕೊಡ್ತೀನಿ ಅಧ್ಯಕ್ಷ ಹಾಗಾಗಿ ಉತ್ತರ ಕರ್ನಾಟಕದಲ್ಲಿ ಏನು ಇವತ್ತು ಹೆಚ್ಚು ರೈತರು ಬೆಳೆಯೋ ಕಬ್ಬು ಬೆಳೆಯುವಂಥ ರೈತರಿಗೆ ಸ್ಪಂದಿಸಬೇಕು ಅನ್ನೋದು ನನ್ನ ಒತ್ತಾಯ ಅಧ್ಯಕ್ಷರೇ ಜೊತೆಗೆ ಈ ಜಿಲ್ಲಾವಚ್ಕೊಂಡ ಶಾಲೆಗಳು ಅಧ್ಯಕ್ಷರೇ ಸುಮಾರು ಎರಡು ಸಾವಿರದ ಹೋದ್ ಸರಿ ಮಳೆಯಾಗಿದೆ ಸಿದ್ದರಾಮಯ್ಯ ಸರಿ ಈ ಸಾರಿ ಎರಡ್ ಸಾವಿರದ ಎಂಟುನೂರ ಐವತ್ತಾರು ಶಾಲೆ ಹಾಳೆ ಆಗಿವೆ ಅಂಗನವಾಡಿ ಎರಡ್ ಸಾವಿರದ ಹದಿನೇಳು ಇದಕ್ಕೆ ಎಸ್ ಡಿ ಆರ್ ಎಫ್ ಎನ್ ಡಿ ಆರ್ ಎಫ್ ದುಡ್ಡು ಕೊಡ್ತಾರೆ ಅಲ್ಲಿ ಏನ್ ತಪ್ಪಾಗಿದೆ ಅಧ್ಯಕ್ಷರೇ ಡಿ ಸಿ ಅಕೌಂಟ್ಗೆ ಹಾಕ್ತಾರೆ ಡಿ ಸಿ ಎಲ್ಲಿ ಅಂಗನವಾಡಿ ಸೋರ್ತದೆ ಅಂತ ಹೋಗ್ತಾರ ತಾಲೂಕಿ ಬರೋದೇ ಕಷ್ಟ ಹೋಬಳಿ ಬರೋದೇ ಕಷ್ಟ ಹೀಗಾಗಿ ಅಂಗನವಾಡಿ ಗ್ರಾಮಗಳಿಗೆ ಹೋಗಲ್ಲ ಶಾಲೆಗೂ ಹೋಗಲ್ಲ ನಾನು ಏನು ಹೇಳೋಕ್ಕೆ ಬಯಸ್ತೀನಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಡಿ ಸಿ ಕೊಡೋದಾಗಿ ಬದಲಾಗಿ ಅಲ್ಲಿ ಡಿ ಡಿ ಇರ್ತಾರೆ ಎಜುಕೇಷನ್ ಡಿಪಾರ್ಟ್ಮೆಂಟು ಜೊತೆಗೆ ಮಕ್ಕಳ ಕಲ್ಯಾಣ ಇಲಾಖೆಗೆ ಅವ್ರಿಗೆ ಜವಾಬ್ದಾರಿ ಕೊಟ್ಟರೆ ಅವರು ಕೆಲಸ ನಿರ್ವಹಿಸ್ತಾರೆ ಅವ್ರದ್ದೇ ಸ್ಟಾಫ್ ಇದೆ ಅವರೆಲ್ಲ ಸ್ಟಾಫ್ ಹೋಗ್ತಾರೆ ಕೆಲಸ ಮಾಡ್ತಾರೆ ಹಾಗಾಗಿ ರಿಪೇರಿ ಆಗ್ತವೆ ಇಲ್ಲದೆ ಇದೆ ಮಳೆ ಸೋರ್ತಿ ತಿರ್ಗಾ ಮುಂಗಾರು ಏಪ್ರಿಲ್ ಮಳೆ ಸೋರ್ತದೆ ಇದು ಏನಾಯಿತು ವಾಪಸ್ಸು ಕೇಂದ್ರ ಸರ್ಕಾರಕ್ಕೆ ಹೋಗೋದ್ರಿಂದ ಯಾವ ಸಾಧನೆಯೂ ಆಗಲ್ಲ ನಾನು ಮಾನ್ಯ ಮುಖ್ಯಮಂತ್ರಿ ಈ ಮೂಲಕ ಒತ್ತಾಯ ಮಾಡ್ತೀನಿ ದಯಮಾಡಿ ಏನು ಇವತ್ತು ನೀವು ಡಿ ಸಿ ಕೊಟ್ಟಿದ್ದೀರ ಅದನ್ನು ತೆಗೆದು ಆ ಇಲಾಖೆ ಡಿ ಡಿ ಕೊಡಬೇಕು ಅನ್ನೋದು ನನ್ನ ಒತ್ತಾಯ ಕೂಡಲೇ ನನ್ನ ಕೆಲಸನೇ ಕೈಗೆತ್ತ ಇಲ್ಲ ಅಂದ್ರೆ ಏನು ಉಪಯೋಗ ಅಧ್ಯಕ್ಷರೇ ಈ ಮೊನ್ನೆ ಈಗ ನಮ್ಮ ಅಶೋಕ್ ಅವರು ಮಾತಾಡ್ತಿದ್ರು ಜೀರೋ ರಿಸಲ್ಟ್ ಅಂತ ಅಲ್ಲ ಏನು ಆಚಿಕೆ ಆಗ್ತದೆ ಅಧ್ಯಕ್ಷ ಸಿ ಅವ್ರಿಗೆ ಯೂನಿವರ್ಸಿಟಿ ಯು ಸಿ ಜಿ ಪೇಸ್ ಕೊಡ್ತಾರೆ ಮಿನಿಮಮ್ ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ಸಂಬಳ ತಗತಾರೆ ಒಂದು ರಿಸಲ್ಟ್ ಬರಲ್ಲ ಅಂದರೆ ಏನರ್ಥ ಅರ್ಥ ಆ ಇಲಾಖೆ ಕಮಿಷನ್ ಏನು ಮಾಡ್ತಾರೆ ಇಲಾಖೆ ಜೆ ಡಿ ಮಾಡ್ತಾರೆ ಅಥವಾ ಡೈರೆಕ್ಟರ್ ಏನು ಮಾಡ್ತಾರೆ ವಾಟ್ ಇಸ್ ದಟ್ ಡ್ಯೂಟಿ ಎಸ್ ರೋಲ್ ಬರೀ ಸಂಬಳ ಆಗಿ ಐಸಿಲಾಂ ಕಾರ್ ಓಡಾಡಕ ಅದು ಕೆಲಸ ಮಾಡುವಂಥದ್ದು ಇದೆಯಾ ನಾನು ಅವ್ರಿಗೆ ಏನಾಗಿ ಕೇಳ್ತೀನಿ ಅಧ್ಯಕ್ಷರೇ ನಮ್ಮ ಎಜುಕೇಷನ್ ಮಿನಿಸ್ಟ್ರಿ ಇದಾರೆ ಒಂದು ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಿ ಅಧ್ಯಕ್ಷರೇ ಒಂದು ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಿ ಏನು ಲೋಪದೋಷ ಆಗಿದೆ ಯಾಕೆ ರಿಸಲ್ಟ್ ಬಂದಿಲ್ಲ ಅಂತಲ್ಲ ರಿಸಲ್ಟ್ ತಗೋಬೇಕು ಯಾರು ಆ ಜವಾಬ್ದಾರಿ ನಾವು ಆ ಪ್ರಿನ್ಸಿಪಾಲ್ ಇರ್ಬೋದು ಮೇ ಬಿ ಆ ಲೆಕ್ಚರ್ ಇರ್ಬೋದು ಅವ್ರಿಗೆ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು ಕೊನೆ ಪಕ್ಷ ಒಂದು ಇನ್ಕ್ರಿಮೆಂಟನ್ನು ವಿತಾರ್ಜೆ ಮಾಡ್ಬೇಕು ಅವ್ರಿಗೆ ಸುಮ್ಮನೆ ಕುಳಿತಿದ್ದ ಇನ್ಕ್ರಿಮೆಂಟ್ ಕೊಡೋದು ಅರ್ಥ ಇಲ್ಲ ಸಂಬಳ ಹೇಳೋದು ಅರ್ಥವಿಲ್ಲ ಅವ್ರಿಗೆ ಅವರ ಒಂದು ಇನ್ಕ್ರಿಮೆಂಟ್ ವಿತಾರ್ಜ ಮಾಡಿದರೆ ಅವ್ರಿಗೆ ಜವಾಬ್ದಾರಿ ಬರ್ತದೆ ಹಾಗಾಗಿ ಒಂದು ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರನ ಒತ್ತಾಯ ಮಾಡ್ತೀನಿ ಇವತ್ತು ಕೆ ಕೆ ಆರ್ ಡಿಗೆ ಐದು ಸಾವಿರ ಕೋಟಿ ಇಟ್ಟಿದ್ದಾರೆ ನಾವು ಭಾಷಣ ಮಾಡ್ತಾನೇ ಇದ್ದೀವಿ ಹಿಂದುಳಿದು ಹೈದ್ರಾಬಾದ್ ಕರ್ನಾಟಕ ಹಿಂದುಳಿದಿದ್ದು ಹಿಂದುಳಿದಿದ್ದು ಭಾಳ ಜನ ಸಪ್ರೇಟ್ ರಾಜ್ಯ ಅಂತ ಕೇಳ್ತಾರೆ ಅದು ನಮ್ಮ ಕೊಡುಗೆ ಏನು ಈ ಸರ್ಕಾರದ ಕೊಡುಗೆ ಏನು ಐದು ಸಾವಿರ ಕೋಟಿ ಕೊಟ್ಟಿದ್ದೀರಿ ಜೋಡಪ್ಪ ಅವ್ರಿಗೆ ಹದಿನೇಳು ಸಾವಿರ ಕೊಟ್ಟಿದ್ದಾರೆ ಇಷ್ಟಾದರೂ ಯಾಕೆ ಡೆವಲಪ್ಮೆಂಟ್ ಆಗಿಲ್ಲ ಅದನ್ನು ನಾವು ನೋಡ್ಬೇಕಲ್ಲ ಸುಮಾರು ಮೂವತ್ತೊಂದು ಸಾವಿರ ಕೋಟಿ ಕೆ ಆರ್ ಡಿ ಮುಖಾಂತರ ಇಂಪ್ಲೂಮೆಂಟ್ ಆಗಿದೆ ಏನು ಡೆವಲಪ್ಮೆಂಟ್ ಆಗಿದೆ ಈ ವರ್ಷ ಎಷ್ಟು ಎರಡು ತಿಂಗಳಿದೆ ಅಧ್ಯಕ್ಷರೇ ಕೇವಲ ಮೂರು ಸಾವಿರ ಕೋಟಿ ಖರ್ಚಾಗಿದೆ ಔಟ್ ಆಫ್ ಐದು ಐದು ಸಾವಿರ ಐದು ಸಾವಿರ ಮೂರು ಸಾವಿರ ಕೋಟಿ ಇನ್ನು ಎರಡು ಸಾವಿರ ಕೋಟಿ ಏನು ಮಾಡ್ತೀರಿ ಏನು ಮಾಡ್ತೀರಿ ಅದರಲ್ಲೂ ಕರಬೇಕಾಮದಾರಿಯಿಂದ ನೂರೆಂಟು ಅಬ್ಜೆಕ್ಷನ್ ಹಾಕಿಕೊಂಡಿದ್ದಾರೆ ಅಧ್ಯಕ್ಷರು ನಾನು ಏನು ಹೇಳ್ತೀನಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾನ್ಯ ಮುಖ್ಯಮಂತ್ರಿ ಮೀಟಿಂಗ್ ಕರೆದು ಅವ್ರ ಮೇಲೆ ಆಕ್ಷನ್ ತಗೋಬೇಕು ಏನು ಮಾಡ್ತಿದ್ಯಪ್ಪ ನೀನು ಬೆಂಗಳೂರು ಗುಲ್ಬರ್ಗ ಓಡಾಡ್ಕೊಂಡಿದ್ಯಾ ಸೋಕಿ ತೆಗೀತಾ ಇದ್ಯಾ ಅಥವಾ ಐಸಿರಾಮ್ ಬೆಂಗಳೂರಿನ ಒಳ್ಳೆ ರೂಮ್ ಸಿಗ್ತಾವ ಅವರಿಗೆಲ್ಲ ಐ ಸಿ ಧನ್ ಜೀವನ ಮಾಡೋಕ್ಕೆ ಬಂದಿದ್ದಾರೆ ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ ವೈ ಅಲ್ಲೇ ನೀವು ಇದು ಮಾಡಿದ್ದೀರಿ ಒಂದು ಕ್ಯಾಬಿನೆಟ್ ಮಾಡಿದ್ದೀರಿ ಏನು ಕ್ಯಾಬಿನೆಟ್ ಡಿಸಿಷನು ನಾನು ಈ ಬಾಕಿ ಹೆಚ್ಚು ಒತ್ತು ಕೊಡ್ತೀನಿ ಅಂತ ನಾವು ಹೇಳಿದ್ದೀರಿ ಆದರೆ ಅದು ಕಾರ್ಯಗತ ಆಗಿಲ್ಲ ಒಂದೇ ಪಕ್ಷ ಈ ಎರಡು ತಿಂಗಳಲ್ಲಿ ಐದು ಕೋಟಿನ ಖರ್ಚು ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ಅಧ್ಯಕ್ಷ ಇನ್ನು ಕಲಬುರಗಿ ವಿಭಾಗ ತ್ರೀ ಸೆವೆಂಟಿ ಒನ್ ಜೆ ಅಧ್ಯಕ್ಷ ರೇ ಇವತ್ತು ಖರ್ಗೆ ಅವ್ರ ಇಲ್ಲ ಅವ್ರ ಮಗ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಇವತ್ತು ಎ ಸಿ ಸಿ ಅಧ್ಯಕ್ಷ ಆಗಿದ್ದಾರೆ ಒಬ್ಬ ಕನ್ನಡಿಗ ನಮ್ಗೆ ಹೆಮ್ಮೆ ಇದೆ ಅದ್ರೇನು ಡಿಸ್ಪ್ಯೂಟ್ ಇಲ್ಲ ಬಟ್ ಸಮಸ್ಯೆ ಏನು ಅಂದ್ರೆ ಅದ್ರ ಒನ್ ಜೆ ವಾಟ್ ಇಸ್ ಯೂಸ್ ಬರೀ ಶೋಕೇಳ್ರೆ ಪೇಪರ್ಗೋಸ್ಕರ ಅಥವಾ ಕಾರ್ಯಗತ ಮಾಡ್ತೀರಾ ಮುನ್ನೂರ ಎಪ್ಪ ಜೆ ಒಂದು ರಿಕ್ರೂಟ್ಮೆಂಟ್ ಮಾಡಿಲ್ಲ ಎಸ್ ಸಿ ಎಸ್ ಟಿಗಳಿಗಾಗಲಿ ಟೀಚರ್ಗಾಗಲಿ ಆ ಹಿಂದುಳಿದವ್ರಿಗಾಗಲಿ ಯಾವುದೇ ರಿಕ್ರೂಟ್ಮೆಂಟ್ ಮಾಡ್ದೇನೆ ಕೇವಲ ಪೇಪರ್ನಲ್ಲಿ ಇಟ್ಕೊಂಡಿದ್ದೀರಿ ದುಡ್ಡು ಉಳಿಸ್ಕೊಂಡಿದ್ದೀರಿ ಅದರಲ್ಲಿ ಏನು ಸಾಧನೆ ಆಗುತ್ತೆ ಅಂತ ನನಗೆ ಅರ್ಥವಾಗಿದ ಅಧ್ಯಕ್ಷರೇ ಕೂಡಲೇ ಅದನ್ನು ಮಾಡಬೇಕು ಈ ಭಾಗದಲ್ಲಿ ಅಧ್ಯಕ್ಷರೇ ನೂರ ಅರವತ್ತ್ ಮೂರು ಪಿ ಎಸ್ ಸಿ ಪ್ರೈಮರಿ ಎಲ್ತ್ ಸೆಂಟರ್ ಪ್ರೈಮರಿ ಹೆಲ್ತ್ ಯೂನಿಟ್ ಅಂತ ಏನು ಸರ್ಕಾರದ ನೂರ ಅರವತ್ತ್ಮೂರು ಹದಿನೇಳು ಸಮುದಾಯ ಭವನ ಅಲ್ಲ ಸಮುದಾಯ ಆರೋಗ್ಯ ಮಳೆ ಊದ ಹಾಳಾಗಿದೆ ಅದಕ್ಕೆ ಏನು ಕೊಟ್ಟಿದ್ದೀರಿ ಬೆಳಗ್ಗೆ ಎದ್ದು ನಾವು ವಿನಲ್ಲಿ ನೋಡ್ತೀವಿ ನಾಚಿಕೆ ಆಗ್ತದೆ ಅಧ್ಯಕ್ಷರೇ ಹೆರಿಗೆ ಹಾಸ್ಪಿಟ್ಲಲ್ಲಿ ಬೆಡ್ ಇಲ್ಲ ನೆಲದ ಮೇಲೆ ಹೆರಿಗೆ ಮಾಡ್ತಾರೆ ಮಕ್ಕಳ ಆಸ್ಪತ್ರೆಯಲ್ಲಿ ಬೆಡ್ ಇಲ್ಲ ಮಕ್ಕಳಲ್ಲಿ ನೆಲದಲ್ಲಿ ಮಲಗಿಸ್ತಾರೆ ಇಂಥ ಪರಿಸ್ಥಿತಿನಲ್ಲಿ ಏನು ಆಕ್ಷೆ ಅಂತಕೊಂಡಿದ್ರಿ ವಾಟ್ ಫಾರ್ ತ್ರೀ ಸೆವೆಂಟಿ ಒನ್ ಚೇ ಯಾಕೆ ಮಾಡಿದಿರಿ ಅದನ್ನ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ತೀವ್ರ ಗಮನ ಹರಿಸ್ಬೇಕು ಇಲ್ಲದೆ ವ್ಯರ್ಥ ನಾವು ಹೊತ್ತು ಜಿಲ್ಲೆಯಲ್ಲಿ ಇದ್ಬಿಟ್ಟು ಬೆಂಗಳೂರಿಗೆ ಹೋಗಿ ಬೆಳಗಾಂ ಮಾಡ್ತೋಯ್ತೀವಿ ಅಷ್ಟಾಗುತ್ತೆ ಹೊರತು ಅದರಿಂದ ಇದನ್ನ ದಯಮಾಡಿ ಅದನ್ನ ರಿಪೇರಿ ಮಾರ್ಗ ಯಾವ ಮಾಡ್ತೀರ ಅಂತ ಹೇಳ್ಬೇಕು ಅಧ್ಯಕ್ಷೆ ನಾನು ಜಿಲ್ಲಾವರು ಮಾತಾಡ್ತೀನಿ ಅನ್ನೊಂದು ಜಿಲ್ಲೆ ಇವೆ ಬೀದರ್ ಜಿಲ್ಲೆ ಕಾರಂಜಿ ಡ್ಯಾಮ್ ಅನ್ನ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸನ್ಮಾನ್ಯ ಗುಂಡುರಾಯರು ಮುಖ್ಯಮಂತ್ರಿ ಆಗಿದಾಗ ಮಾಡಿದ್ರು ಅವ್ರು ನೆನಪಿದೆ ಕಾರಂಜಿ ಡ್ಯಾಮ್ ಆದ್ರೆ ಏನು ಮಾಡಿದ್ರಿ ಮೂವತ್ತೆಂಟು ವರ್ಷ ಆಗಿದೆ ಆ ರೈತರಿಗೆ ಆ ರೈತರಿಗೆ ಕಾಂಪನ್ಸೇಷನ್ ಕೊಟ್ಟಿಲ್ಲ ಭೂಮಿಗೆ ಮೂವತ್ತೆಂಟು ವರ್ಷ ನಾವು ಯಾತಿಗೆ ಈ ಸಭೆ ಮಾಡ್ತೀವಿ ಅಧ್ಯಕ್ಷ ನನಗಂತೂ ಅರ್ಥ ಮೂವತ್ತೆಂಟು ವರ್ಷ ಆದರೂ ಸಹ ರೈತರಿಗೆ ನೀವು ಕಾಂಪನ್ಸೇಷನ್ ಕೊಡುದಿಲ್ಲ ಅಂದರೆ ಏನರ್ಥ ಮಾನ್ಯ ಮುಖ್ಯಮಂತ್ರಿಗಳು ನಾನು ಈಗ ಸಂದರ್ಭದಲ್ಲಿ ಹೇಳ್ತೀನಿ ಇನ್ನು ಹನ್ನೊಂದು ಸಾವಿರ ಕೋಟಿ ದುಡ್ಡಿದೆ ಹನ್ನೊಂದು ಸಾವಿರ ಕೋಟಿ ದುಡ್ಡಿದೆ ಎಲ್ಲಿ ಬೇದರ್ ಇರಿಗೇಷನ್ಲಿ ದಯಮಾಡಿ ಅವ್ರಿಗೆ ಕೊಡಿ ಅವ್ರಿಗೆ ಕೊಡಿ ರೈತರಿಗೆ ಮೂವತ್ತೆಂಟು ವರ್ಷ ಎಷ್ಟು ಜನ ಸತ್ತೋಗ್ಯವರೋ ಬದುಕಿರೋ ಗೊತ್ತಿಲ್ಲ ಅವ್ರಿಗೆ ಕೊಡೋದು ಬೇಡವ ಹಾಗಾಗಿ ಬೀದರ್ ಜಿಲ್ಲೆಯಲ್ಲಿ ಇದು ಜನಗಳ ಗೋಳು ಜನಗಳ ಅನಿಸಿಕೆ ಜನಗಳ ಡಿಮ್ಯಾಂಡ್ ಆ ರೀತಿಯ ಡಿಮ್ಯಾಂಡ್ ಫುಲ್ಫಿಲ್ ಅಂದ್ರೆ ಯಾವ ಸರ್ಕಾರ ನಡೆಸಿ ಏನು ಉಪಯೋಗ ಅಧ್ಯಕ್ಷರೇ ಐ ಕ್ಯಾಂಟ್ ಕಲಬುರಗಿ ಸುಮಾರು ಈಗ ಭೀಮಾ ಇಲ್ಲ ಅಧ್ಯಕ್ಷ ರೇ ನಾನು ಜಿಲ್ಲಾ ಒಂದು ಮಾತಾಡ್ತೀನಿ ಪ್ಲೀಸ್ ಅಲ್ಲ ಜಿಲ್ಲಾ ಕರೆಕ್ಟ್ ಈಗ ಈಗ ನಮ್ಗೆ ಮಾತಾಡ್ತೀನಿ ಒಂದ್ ಹತ್ತು ನಿಮಿಷ ಮಾತಾಡ್ತೀನಿ ಯೋಜನೆ ಜಾರಿ ಮಾಡಿ ಭೀಮಾ ಬ್ಯಾರೇಜ್ ಅಂತೇಳಿ ಸುಮಾರು ವರ್ಷ ಆಯಿತು ಅಫಜಲ್ಪುರ ತಾಲೂಕಿನಲ್ಲಿ ಇದುವರೆಗೂ ಪೂರ್ಣಗೊಂಡಿಲ್ಲ ಯಾತಿಗೆ ನಾನು ಒತ್ತಿ ಹೇಳ್ತೀನಿ ಇದ್ರೆ ಉತ್ತರ ಕರ್ನಾಟಕ ನಾವೆಲ್ಲ ಮಾತಾಡ್ತೀವಿ ಮಾತಾಡಿ ಮರ್ತೋಗ್ತೀವಿ ಇದು ನಾನು ನಿಮ್ಗೆ ಎಕ್ಸಾಂಪಲ್ ಕೋಟ್ ಮಾಡ್ತಾ ಇದ್ದೀನಿ ಖಾಸಗಿ ಕಮಲಾಪುರ ಇವೆಲ್ಲ ಹೊಸ ತಾಲೂಕಾಗಿವೆ ಆಗಿವೆ ಒಂದು ಜನರಲ್ ಆಸ್ಪೆಟ್ಲಿಲ್ಲ ಎಲ್ಲೋ ಬಗ್ಗೆ ಎಲ್ಲೋಗು ಯಾವ ಭಾಗದ ಜನ ನಾನು ಮಾನ್ಯ ಮುಖ್ಯಮಂತ್ರಿ ಈ ಮೂಲಕ ಒತ್ತಾಯ ಮಾಡ್ತೀನಿ ದಯಮಾಡಿ ಜನರಲ್ ಆಸ್ಪಿಟಲ್ನ ಮುಂಜೂರು ಮಾಡಿಕೊಡಿ ಬಡವರಿಗೆ ಅದು ಅನುಕೂಲ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬೈತಾ ನಾನು ಆಲೇ ಹೇಳಿದೆ ಯಾವುದು ಯು ಜು ಡಿ ಯಾದಗಿರಿ ಜಿಲ್ಲೆ ಹದಿನೈದು ವರ್ಷ ಆಗಿದೆ ಜಿಲ್ಲಾ ಇಟ್ಕೋಟ್ರಾಗಿ ಅಧ್ಯಕ್ಷರೇ ಒಂದು ಒಳಚರಣಿ ಇಲ್ಲ ದುಡ್ಡಿದೆ ಇಪ್ಪತ್ತೆಂಟು ಸಾವಿರ ಹತ್ತೊಂಬತ್ತು ಕೋಟಿ ಹತ್ತೊಂಬತ್ತು ಸಾವಿರ ಕೋಟಿ ದುಡ್ಡಿದೆ ನೀವು ಖರ್ಚೆ ಮಾಡೋದಲ್ಲ ಯಾಕೆ ಅದನ್ನು ಜಿಲ್ಲಾ ಮಟ್ಟದಲ್ಲಿ ಈಗ ನಮ್ಮ ತಾಲೂಕಲ್ಲಿ ಒಳಸಂಡಿ ನಾವು ಖುಷಿ ಪಡ್ತೀವಿ ಜಿಲ್ಲಾ ಮಟ್ಟದಲ್ಲಿ ಒಳಚಣ್ಣಿ ಇಲ್ಲ ಅಂದ್ರೆ ಏನರ್ಥ ಅದು ಎಲ್ಲವೂ ಸಹ ಭೀಮಾ ನದಿಗೆ ಹೋಗ್ತದೆ ಪೊಲ್ಯೂಷನ್ ಆಗ್ತದೆ ಪೊಲ್ಯೂಷನ್ ಆಗ್ತದೆ ಆ ನೀರು ಹಾಳಾಗ್ತದೆ ಕುಡಿಯೋಕ್ಕೂ ಯೋಗ್ಯ ಇಲ್ಲ ದನಗಳಿಗೆ ಯೋಗ್ಯ ಇಲ್ಲ ನಾವು ನಮ್ಮ ಗಲೀಜನ ಭೀಮಾ ನದಿ ಬಿಟ್ಟು ಆ ಯಾಕೆ ಹಾಳು ಮಾಡ್ತೀರಿ ಅದಕ್ಕೆ ದಯಮಾಡಿ ಯು ಜಿ ಡಿಯನ್ನು ಮಾಡಿಕೊಡಿ ಈ ಭಾಗಕ್ಕೆ ಯು ಜಿ ಡಿಯನ್ನು ಮಾಡಿಕೊಡಿ ಅಂತ ನಾನು ಒತ್ತಾಯಿಸ್ತೀನಿ ಇನ್ನೂ ವಿಶೇಷತೆ ಅಂದರೆ ಅಧ್ಯಕ್ಷ ಮೂರು ಸಾವಿರದ ಮುನ್ನೂರು ಎಕರೆ ಇಂಡಸ್ಟ್ರಿಗೆ ಅಕ್ವಿಷನ್ ಮಾಡಿದ್ದಾರೆ ಇಲ್ಲಿ ಈ ಯಾದಗಿರಿ ಜಿಲ್ಲೆ ಮೂರು ಸಾವಿರದ ಮುನ್ನೂರು ಎಕರೆ ಒಂದು ಇಂಡಸ್ಟ್ರಿ ಬಂದಿಲ್ಲ ಒಂದೇ ಒಂದು ಇಂಡಸ್ಟ್ರಿ ಬಂದಿಲ್ಲ ರೈತ ವ್ಯವಸಾಯ ಮಾಡೋಕ್ಕೂ ಬಿಟ್ಟಿಲ್ಲ ಕಿತ್ಕೊಂಡ್ರಿ ನೀವು ಇಂಡಸ್ಟ್ರಿಯನ್ನು ಮಾಡಿಲ್ಲ ಮೂರ್ ಮುನ್ನೂರು ಎಕರೆ ಮಾಡಿದೀರಿ ದಯಮಾಡಿ ಈ ಬಾರಿ ಎಲ್ಲ ಇನ್ವೆಸ್ಟರ್ ಬಹಳ ಜನ ಬರ್ತಾರೆ ಅತ್ಯಂತ ಹಿಂದುಳಿದಂತ ಏರಿಯಾ ಅಲ್ಲಿಗೆ ಮಾನ್ಯ ಮುಖ್ಯಮಂತ್ರಿ ಇಂಡಸ್ಟ್ರಿಯನ್ನು ಹಾಕಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಜಿಲ್ಲೆಯಲ್ಲಿ ಮುಗಿಸಿ ಇಲ್ಲ ಇನ್ನೊಂದು

ಮಾರ್ಕೆಟ್ ಇಲ್ಲ ಅಲ್ಲಿ ಹಸಿ ಬೆಳಗ್ಗೆ ಮಾರ್ಕೆಟ್ ಇಲ್ಲ ಅದಕ್ಕೊಂದು ಕೇಂದ್ರ ಸ್ಥಾಪನೆ ಮಾಡಿ ಆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತದು ನನ್ನ ಅನಿಸಿಕೆ ಇವತ್ತು ಬಿಜಾಪುರದಲ್ಲಿ ನಮ್ಮ ಹೆವಿ ಇಂಡಸ್ಟ್ರಿ ಮಿನಿಸ್ಟ್ರಿ ಬಿಜಾಪುರದಲ್ಲಿ ಇದ್ದಾರೆ ಒಂದು ಇಂಡಸ್ಟ್ರಿ ಇಲ್ಲ ಒಂದೇ ಒಂದು ಇಡೀ ಜಿಲ್ಲೆಗಿಲ್ಲ ಏನು ಶಾಸಕರೇ ಇಡೀ ಜಿಲ್ಲೆಗಿಲ್ಲ ಈಗ ಮುಖ್ಯಮಂತ್ರಿಗಳು ನಾನು ಗಮನ ಯಾಕೆ ಸಹಿತ ಇದ್ದೀನಿ ಅಂದರೆ ಇದೇನು ಬೇರೆ ಬೇರೆ ರಾಷ್ಟ್ರದಿಂದ ಇನ್ವೆಸ್ಟರ್ ಬಂದಾಗ ಈ ಕಡೆ ಗಮನ ಕೊಡಿ ಅಂತ ಯಾದಗಿರಿ ಇರ್ಬೋದು ಬಿಜಾಪುರ್ ಇರ್ಬೋದು ಓಕೆ ಬಿಜಾಪುರಕ್ಕೆ ತೋಟಗಾರಿಕೆ ಕಾಲೇಜ್ ಸಾಂಕ್ಸಾಲ ಎಷ್ಟು ವರ್ಷ ಆಗಿದೆ ಅದಕ್ಕೊಂದು ಬಿಲ್ಡಿಂಗ್ ಆಗಿಲ್ಲ ಅರ್ಧ ಬರ್ಧ ಗೋಡೆಕಟ್ಟು ನಿಂತಿದ್ದಾರೆ ಡೈಮಾಂಡ್ ಎಚ್ ಕೆ ಪಾಟೀಲ್ ಈ ಭಾಗದ ಪ್ರಭಾವಿ ನಾಯಕರು ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೇದು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬೈತಾ ಧಾರವಾಡ ಹೈಯೆಸ್ಟ್ ಎಜುಕೇಶನ್ ಕೊಟ್ಟಿರೋ ಒಂದು ಒತ್ತು ಇಡೀ ರಾಷ್ಟ್ರದಲ್ಲಿ ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಎಜುಕೇಶನ್ಗೆ ದೂರ ಅಂತ ಏನು ಗೊತ್ತಿಲ್ಲ ಅಧ್ಯಕ್ಷ ಅಲ್ಲಿ ಹಾಸ್ಟ್ಲಿಗಳೇ ಇಲ್ಲ ಕಾಲೇಜ್ ಹಾಸ್ಟ್ಲಿಲ್ಲ ಪಿ ಯು ಕಾಲೇಜ್ ಆಸ್ಲಿಲ್ಲ ಮಕ್ಕಳು ಬಾಡಿಗೆ ಮಲ್ ತಗೊಂಡು ಓದ್ತಾರೆ ನೀವು ಕೊಡಿ ಹಾಸ್ಟೆಲ್ ಅಲ್ಲಿಗೆ ಮತ್ತೇನು ನೀವು ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ಅದು ಏನು ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ಅದು ಏನು ಸ್ವಾಮಿ ಹಾಸ್ಟ್ಲ್ ಕೊಟ್ಟು ಮಕ್ಕಳನ್ನ ಓದಲಿಕ್ಕೆ ಹೆಚ್ಚು ಆದ್ಯ ಕೊಡಬೇಕು ಅನ್ನೋದು ನಾನು ಅನಿಸಿಕೆ ಇವತ್ತು ಬಳ್ಳಾರಿನಲ್ಲಿ ಏನು ಲೂಟಿ ಬರೆದವ್ರೆ ಸಾವಿರಾರು ಕೋಟಿ ಲೂಟಿ ಬರೆದವ್ರೆ ಮೈನ್ಸ್ ಅಲ್ಲೊಂದು ಕಾಲೇಜ್ ಮಾಡೋಕ್ಕಾಗಿಲ್ಲ ಇವತ್ತು ಇಪ್ಪತ್ನಾಲ್ಕು ಸಾವಿರ ಕೋಟಿ ಬಂದಿದೆ ಕರ್ನಾಟಕಕ್ಕೆ ಆ ಬಯಸಿಂದ ಇಪ್ಪತ್ನಾಲ್ಕು ಸಾವಿರ ಕೋಟಿ ಒಂದು ಐನೂರು ಕೋಟಿ ಕೆಟ್ಟ ಮಾಡುವ ಒಂದು ಆ ಕಾಲೇಜ್ ಕಟ್ಟೋಕ್ಕಾಗಲ್ವಾ ಹಾಂ ಅದರಿಂದ ದಯಮಾಡಿ ಅವ್ರ ಚೇರ್ಮನ್ರಲ್ಲ ಯಾರೋ ಸುಪ್ರೀಂ ಕೋರ್ಟ್ದು ಜಡ್ಜು ಅದು ಚೇರ್ಮನ್ ಆಗಿದ್ದಾರೆ ಮೈನ್ಸ್ಗೆ ಆ ಅಮೌಂಟನ್ನು ಸ್ಪೆಂಡ್ ಮಾಡಲಿಕ್ಕೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಯವರು ಅವ್ರ ಗಮನ ಸೆಳೆಸಿ ಒಂದು ಮೀಟಿಂಗ್ ಮಾಡಿ ಸುಮಾರು ಐನೂರಿಂದ ಸಾವಿರ ಕೋಟಿನ ಕೊಟ್ಟು ಬಳ್ಳಾರಲ್ಲಿ ಒಂದು ಕಾಲೇಜ್ ಓಪನ್ ಮಾಡಬೇಕು ಮೈನ್ ಕಾಲೇಜ್ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ರಾಯಚೂರಿನಲ್ಲಿ ಕೃಷ್ಣ ಜಲಮ ನಿಗಮ ನಮ್ಮ ಖರ್ಗೆ ಅವರು ಇಲ್ಲೇ ಇದ್ದಾರೆ ಅದು ಸುಪ್ರೀಂ ಕೋರ್ಟು ನಿಮಗೆ ಅವಕಾಶ ಕೊಟ್ಟಿದೆ ಕೃಷ್ಣ ಡ್ಯಾಮನ್ನ ಎಲಿವೇಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಹೆಚ್ಚರು ಭಾಳ ಸರಿ ಮಾತಾಡ್ತಾ ಇದ್ರು ಇದನ್ನು ಎಲಿವೇಟ್ ಸುಪ್ರೀಂ ಕೋರ್ಟ್ ಬಂದ ಮೇಲೆ ಎಲಿವೇಟ್ ಮಾಡಬೇಕು ಮೂರು ಹಣ್ಣಿನ ಐದು ಹೆಣ್ಣು ಐಟ್ ಮಾಡಬೇಕು ಅಂತ ಹೇಳಿ ಭಾಳ ಸರಿ ವಿಧಾನಸೌಧದಲ್ಲಿ ಮಾತಾಡೋರು ನಾನು ಕೇಳಿಸ್ಕೊಳ್ಳಿ ಅದನ್ನು ನೀವು ದಯಮಾಡಿ ಎತ್ತರ ಮಾಡಿ ಎತ್ತರ ಮಾಡಿ ಅದನ್ನು ಕೂಡಲೇ ಮಾಡಬೇಕು ಅಂತ ಹೇಳ್ತಾ ಈ ಬಿ ಸ್ಕೀಮ್ ಇದೆಯಲ್ಲ ಬಲ್ದಂಡೆ ಸ್ಕೀಮ್ ನಾರಾಯಣಪುರ ಬಲ್ದಂಡೆ ಸ್ಕೀಮು ಹದಿಮೂರು ವರ್ಷ ಆಗಿದೆ ಪೂರ್ಣ ಆಗಿಲ್ಲ ಹದಿಮೂರು ವರ್ಷ ಒಂದು ಚಾನಲ್ ಮಾಡೋಕ್ಕೆ ಹದಿಮೂರು ವರ್ಷ ಬೇಕು ಅಧ್ಯಕ್ಷ ಒಂದು ಚಾನಲ್ ಮಾಡೋಕ್ಕೆ ಹಾಗಾಗಿ ಉತ್ತರ ಕರ್ನಾಟಕದ ಬಗ್ಗೆ ಈ ಸರ್ಕಾರಕ್ಕೆ ಏನೋ ಕಾಲೇಜಿ ಚಿಂತನೆ ಇದ್ರೆ ಕೂಡಲೇ ಕೆಲಸನ ಕೈಗೆತ್ತ ದುಡ್ಡಿದೆ ಹದಿನೆಂಟು ಸಾವಿರ ಕೋಟಿ ದುಡ್ಡಿದೆ ಮಾಡಿ ಸ್ವಾಮಿ ಮಾಡಿ ರೈತರು ನೀರು ಕೊಡಿ ಅದನ್ನು ಎತ್ಕೋಬೇಕು ಅಂತ ಹೇಳ್ತಾ ಇನ್ನೇನು ನೀವೇನು ನಮಗೆ ಸಮಯ ಕೊಡೋಕೆಲ್ಲ ಮುಗಿಸ್ತೀನಿ ಇದು ಟಿ ಬಿ ಡ್ಯಾಮ್ ಅಧ್ಯಕ್ಷರೇ ಟಿ ಬಿ ಡ್ಯಾಮ್ ಇವತ್ತು ಮೂವತ್ತು ಟಿ ಎಮ್ ಸಿ ವಸ್ತು ಊರು ತುಂಬ್ಕೊಂಡ್ಬಿಟ್ಟಿದೆ ಊರು ಮಣ್ಣು ತುಂಬ್ಕೊಂಡಿದೆ ಮೂವತ್ತು ಟಿ ಎಮ್ ಸಿ ಆ ನೀರೆಲ್ಲ ಆಂಧ್ರ ಪ್ರದೇಶಕ್ಕೆ ಹೋಗಿದೆ ಎಕ್ಸಸ್ ಆಗಿ ಬೇಗ ತುಂಬಿಕೆ ಎಷ್ಟು ನೀರೆಲ್ಲ ಹೋಗ್ತದೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿಸ್ತೀನಿ ಆ ಊರು ತೆಗಿಯೋ ಕೆಲಸ ಮಾಡಿಸಿ ಊರು ತೆಗಿಬೇಕಾದ್ರೆ ದುಡ್ಡು ಸಿಕ್ಕಾಬಿಟ್ಟೆ ಖರ್ಚಾಯಿತು ಇಲ್ಲ ಅಂತ ಹೇಳೋಕ್ಕಲ್ಲ ಆ ಸ್ಟೋರ್ ಮಾಡೋದು ಸಮಸ್ಯೆನೆ ಸ್ಟೋರ್ ಮಾಡಕ್ಕೆ ಜಾಗ ಬೇಕು ಅದಕ್ಕೋಸ್ಕರ ತಾವು ದಯಮಾರಿ ಇನ್ನೊಂದು ಡ್ಯಾಮನ್ನು ಕಟ್ಟಿ ಓಕೆ ಇನ್ನೊಂದು ಡ್ಯಾಮನ್ನು ಕಟ್ಟಿ ಈ ಭಾಗಕ್ಕೆ ಅನುಕೂಲ ಮಾಡಬೇಕು ಮೊನ್ನೆ ಮೊನ್ನೆ ತುಂಬ ಜನ ಹೋರಾಟ ಮಾಡಿದ್ದಾರೆ ಕ್ಯಾನಲ್ಲಿ ನೀರು ಕೊಟ್ಟಿಲ್ಲ ಎಲ್ಲರೂ ಹೋಗಿದ್ವಿ ಎಲ್ಲ ಪಕ್ಷದಲ್ಲಿ ನಾವು ಹೋಗಿದ್ವಿ ಇದನ್ನು ನೀವು ಜಾರಿ ಮಾಡಿದರೆ ನೀರು ಕೊಡ್ಬೋದು ಹಾಗಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ಮಾನ್ಯ ಮುಖ್ಯಮಂತ್ರಿ ಇಲ್ಲೇ ಇರೋದ್ರಿಂದ ಒಳ್ಳೆದಾಯ್ತು ಅವ್ರಿಗೆ ಗಮನ ಹರಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನಿವತ್ತು ಈ ಉತ್ತರ ಕರ್ನಾಟಕದ ಬಗ್ಗೆ ಹೆಚ್ಚು ನಾನು ಜಿಲ್ಲಾವಾರು ಮಾಹಿತಿ ಕೊಟ್ಟಿದ್ದೀನಿ ದಯಮಾಡಿ ನೋಟ್ ಮಾಡಿ ಅದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ರೆ ಈ ಸಭೆ ಔಚಿತ್ಯ ಉಳಿಕತದೆ ಇಲ್ಲದರಿ ಬೆಲೆ ಕಿಮ್ಮತ್ ಹಾಗಾಗಿ ದಯಮಾಡಿ ನನಗೆ ಈ ಸಂದರ್ಭದಲ್ಲಿ ಮಾತಾಡೋಕೆ ಕೊಟ್ಟಿದ್ದೆ ನಿಮಗೆ ಕೃತಜ್ಞತೆ ನಾನು ಮಾತು ನೋಡಿದ್ದೆ